ಮಳೆ ಬಂದರೆ ಓಕೆ, ಮಳೆ ಬರಲಿಲ್ಲ ಅಂತಂದರೆ ಕಟ್ ನಿಲ್ಲಿಸ್ಬಿಡೋಣ. ಎಂಟು ಸಾವಿರ ನೀರು ಬಿಡೋಣ. ಈಗ ಈಗಾಗಲೇ ಕಬಿನಿನಲ್ಲಿ ಹದಿಮೂರು ಸಾವಿರ ಹೋಗ್ತಾ ಇದೆ, ಎಂಟು ಸಾವಿರ ಬಿಡೋಣ. ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕೋಣ.
ಮತ್ತೊಮ್ಮೆ tamilnadu ಕಾವೇರಿ ನೀರಿಗಾಗಿ ಬೇಡಿಕೆ ಸಲ್ಲಿಸಿದೆ. ಈಗಲೇ ನೀರನ್ನು ಬಿಡಬೇಕು, ದಿನಕ್ಕೆ ಒಂದು ಟಿ ಎಂ ಸಿ ನೀರನ್ನು ಬಿಡಬೇಕು ಅಂತ ಬೇಡಿಕೆಯನ್ನು ಸಲ್ಲಿಸಿದೆ. ಇದಕ್ಕೆ ಪ್ರಾಧಿಕಾರ ಕೊಟ್ಟಂತಹ ಆದೇಶ ಏನಿದೆ, ಆ ಆದೇಶದ ಮೇಲೆ karnataka ಕೂಡ ಸರ್ವ ಪಕ್ಷಗಳ ಸಭೆಯನ್ನು ನಡೆಸಿದೆ. ಸಿದ್ದರಾಮಯ್ಯನವರು ಅಂತಿಮವಾಗಿ ಸರ್ವಪಕ್ಷ ಸಭೆಯ ನಂತರ ಒಂದು ಟಿ ಎಂ ಸಿ ಅಂದರೆ ದಿನ ಇಪ್ಪತ್ನಾಲ್ಕು ಗಂಟೆ ಇಡೀ ಹನ್ನೊಂದು ಸಾವಿರದ ಐದುನೂರು ಕ್ಯೂಸೆಕ್ಸ್ ನೀರನ್ನು ಬಿಡೋದಿಲ್ಲ, ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡ್ತೀವಿ. ಬರುವ ದಿನಗಳಲ್ಲಿ ಮಳೆ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೂ ಚೆನ್ನಾಗಿ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ಇಷ್ಟನ್ನು ಬಿಡ್ತಾ ಇರ್ತೀವಿ. ಅದಾದ ನಂತರ ನಾವು ಕೂಡ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ನಾವು ಹೈಯರ್ ಅಪೀಲಿಗೆ ಹೋಗ್ತೀವಿ. ಮಳೆ ಇನ್ನೂ ಜಾಸ್ತಿ ಬಿದ್ದಿಲ್ಲ, ನಮಗೂ ನೀರು ಬೇಕು ಅಂತ ಹೇಳಿ ಅದನ್ನು ನೋಡಿಕೊಂಡು ಮುಂದಿನ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಕಳೆದ ವರ್ಷವಂತೂ ತಮಿಳುನಾಡಿಗೆ ನೀರು ಬಿಟ್ಟು ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡ ಎಡವಟ್ಟು, ಅದರಿಂದ ತೀವ್ರ ವಿರೋಧವನ್ನು ಎದುರಿಸ್ತು. ಮತ್ತೊಮ್ಮೆ ಆ ರೀತಿ ಮಾಡಿಕೊಂಡು ಬೆಂಗಳೂರು ಜನರಿಗೆ ನೀರಿಲ್ಲದೆ ಇರೋ ಪರಿಸ್ಥಿತಿ ತಂದ್ಕೊಳ್ಳದೆ ಇದ್ರೆ ಸಾಕು. ಈಗಿಂದಲೇ ಎಚ್ಚೆತ್ತುಕೊಂಡ್ರೆ ಬಹುಶಃ ಮುಂದಿನ ವರ್ಷಕ್ಕೆ ನೀರಿಗೆ ತೊಂದರೆ ಆಗದೆ ಇರಬಹುದು ಅಂತ ಅನ್ನಿಸ್ತಾ ಇದೆ.
ಆಗ್ತಾ ಇರೋದ್ರಿಂದ ಕೋರ್ಟ್ನವರು ನೀವು ನೀರೇ ಬಿಡಲ್ಲ, ರೆಗ್ಯುಲೇಟರಿ ಕಮಿಟಿಯವರ ಆರ್ಡರ್ಸ್ನೇ ಗೌರವಿಸೋಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಒಂದು ಟಿ ಎಮ್ ಸಿ ನೀರು ಬಿಡೋಕ್ಕಾಗದೇ ಹೋದರೂ ಕೂಡ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡಬೇಕು. ಪ್ರತಿದಿನ ಎಂಟು ಸಾವಿರ ಕ್ಯೂಸೆಕ್ಸ್ ಬಿಡಬೇಕು. ಮಳೆ ಬಂದರೆ ಓಕೆ, ಜಾಸ್ತಿ ಮಳೆ ಬಂದರೆ ಓಕೆ. ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ನಮಗೆ ಮಳೆ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಮಳೆ ಜಾಸ್ತಿ ಬರ್ತದೆ ಅಂತ ಒಂದು ಅಂದಾಜಿದೆ. ಮಳೆ ಬಂದರೆ ಓಕೆ, ಮಳೆ ಬರಲಿಲ್ಲ ಅಂತಂದರೆ ಕಟ್ ನಿಲ್ಲಿಸ್ಬಿಡೋಣ. ಯಾಕಂದರೆ ಕಳೆದ ವರ್ಷ ಮಳೆ ಬರಲಿಲ್ಲ, ಡಿಸ್ಟ್ರೆಸ್ ಇಯರು ಲಾಸ್ಟ್ ಹೋದ ವರ್ಷ. ಹಾಗಾಗಿ ನಾವು ನೂರ ಎಪ್ಪತ್ತೇಳು point T M two five T M C ಕೊಡಬೇಕಾಗಿತ್ತು ನಾರ್ಮಲ್ ಇಯರ್ನಲ್ಲಿ. ಆದರೆ ನಾವು ಕೊಟ್ಟದ್ದು ಎಂಬತ್ತೊಂದು ಪಾಯಿಂಟ್ ಚಿಲ್ಲರೆ ನೀರನ್ನು, ಟಿ ಎಮ್ ಸಿ ನೀರನ್ನು ಕೊಟ್ಟಿದ್ದು. ಅದಕ್ಕೋಸ್ಕರ ಎಲ್ಲರ ಅಭಿಪ್ರಾಯ, ವಿರೋಧ ಪಕ್ಷದವ್ರದ್ದು ಮತ್ತು ನಮ್ಮ ಮಂತ್ರಿಗಳದು, ನಮ್ಮ ಎಮ್ ಎಲ್ ಎಗಳದು, d k shivakumar ಅವ್ರದ್ದು, ಎಲ್ಲರ ಅಭಿಪ್ರಾಯ ಎಂಟು ಸಾವಿರ ನೀರು ಬಿಡೋಣ. ಈಗ ಈಗಾಗಲೇ ಕಬಿನಿನಲ್ಲಿ ಹದಿಮೂರು ಸಾವಿರ ಹೋಗ್ತಾ ಇದೆ, ಎಂಟು ಸಾವಿರ ಬಿಡೋಣ. ಒಂದು ವೇಳೆ ಮಳೆ ಬರದಿರೋದ್ರೆ ಕಡಿಮೆ ಮಾಡೋಣ.
ಮತ್ತೆ ಅಪೀಲ್ ಹಾಕೋಣ, ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕೋಣ. ಅವರು ನಮ್ಮದು ಮೊಂಡಾಟ ಅಂತ ಆಗಬಾರ್ದು, ನಾವು ನೀರಿದ್ರೆ ನೀರು ಬಿಡ್ತೀವಿ ಅಂತಕ್ಕಂಥದ್ದಾಗಬೇಕು, ನೀರಿಲ್ಲದಾಗ ನೀರು ಬಿಡೋಕ್ಕಾಗಲ್ಲ ಅಂತ ಆಗಬಾರ್ದು. ಅದಕ್ಕೋಸ್ಕರ ನಾವು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಎಂಟು ಸಾವಿರ ನೀರನ್ನು ಬಿಡ್ತೇವೆ. ಒಂದು ಟಿ ಎಮ್ ಸಿ ನೀರನ್ನು ಬಿಡೋಕ್ಕಾಗಲ್ಲ. ಯಾಕಂದರೆ ಒಂದು ಟಿ ಎಮ್ ಸಿ ಅಂದರೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು. ಇಪ್ಪತ್ನಾಲ್ಕು ಗಂಟೆ ಹೋದರೆ ಒಂದು ಟಿ ಎಮ್ ಸಿ ನೀರು. ಇಪ್ಪತ್ನಾಲ್ಕು ಗಂಟೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಹರಿದ್ರೆ ಒಂದು ಟಿ ಎಮ್ ಸಿ ನೀರಾಗ್ತದೆ.